ಚಿಗರಿ ಬಸ್ ಸೀದಾ ಕಾಲೇಜ್ ಗೋಡೆಗೆ ಗುದ್ದಿ ಬಿ ಆರ್ ಟಿ ಎಸ್ ಯೋಜನೆಯ ಬಗ್ಗೆ ಮತ್ತೊಮ್ಮೆ ಪ್ರಶ್ನೆಗೊಳಪಡಿಸಿದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಬಿ ಆರ್ ಟಿ ಎಸ್ ಯೋಜನೆ ಶುರುವಾದಾಗಿನಿಂದಲೂ ಒಂದಲ್ಲೊಂದು ಅಪಘಾತ ಆಗ್ತಾನೇ ಇದೆ. ಚಿಗರಿ ಬಸ್ ಅನ್ನೋದೇ ಜನಕ್ಕೆ ಕಳವಳ ಉಂಟು ಮಾಡ್ತಾ ಇದೆ. ಜಿಂಕೆಗೆ ಗುದ್ದಿದ್ರು, ಕಾರಿಗೆ ಗುದ್ದಿದ್ರು, ಬೈಕ್ಗೆ ಗುದ್ದಿದ್ರು, ಇವೆಲ್ಲ ಸುದ್ದಿಗಳನ್ನ ಕೇಳಿರ್ತೀರಿ. ಜೊತೆಗೆ ಇನ್ನೂ ಕೆಲವರ ಜೀವವನ್ನೇ ಈ ಚಿಗರಿ ಬಸ್ ಕಿತ್ಕೊಂಡಿದೆ. ಆದ್ರೆ ಇವತ್ತು ಮತ್ತೊಂದು ಹೊಸ ಕಥೆ ಶುರುವಾಗಿದೆ. ನೇರವಾಗಿ ಬಸ್ ಕಾಲೇಜ್ ಕಾಂಪೌಂಡ್ ಒಳಗಡೆ ನುಗ್ಗಿ ಕಾಲೇಜ್ ಗೋಡೆಗೆ ಹೋಗಿ ಗುದ್ದಿದೆ. ಅದು ಕೂಡ ವಿದ್ಯಾಗಿರಿಯಲ್ಲಿರುವಂತಹ ಜೆಎಸ್ಎಸ್ ಕಾಲೇಜ್. ಅದೃಷ್ಟಕ್ಕೆ ಬಸ್ನೊಳಗಿದ್ದಂತಹ ಪ್ರಯಾಣಿಕರಿಗೆ ಏನೂ ಆಗಿಲ್ಲ. ಡ್ರೈವರ್ ತಪ್ಪಿದ್ಯಾ ಅಥವಾ ಬಿ ಆರ್ ಟಿ ಎಸ್ ನಿರ್ವಹಣೆಯೇ ತಪ್ಪಿದ್ಯಾ ಅಂತ ಈಗ ಜನಗಳ ಬಾಯಿ ಮಾತು ಶುರು ಆಗಿದೆ. ಘಟನೆಯ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮ್ಮ Shree Nidhi Tv ಚಾನೆಲ್ಗೆ ಬಂದ ಮಾಹಿತಿಯ ಪ್ರಕಾರ ಈ ಬಿ ಆರ್ ಟಿ ಎಸ್ ಯೋಜನೆ ಅಡಿಯಲ್ಲಿ ಬಿಟ್ಟಿರುವಂತಹ ಚಿಗರಿ ಬಸ್ಗಳಿಗೆ ಇನ್ನೂ ಕೂಡ ಸರ್ವಿಸ್ ಆಗಿಲ್ವಂತೆ. ಮೊದಲೇ ಹೇಳಿ ಕೇಳಿ ಇವು ಚೀನಾ ದೇಶದ ಗಾಡಿಗಳು. ಹಾಗಾಗಿ ಇಷ್ಟಕ್ಕೆಲ್ಲ ಅಪಘಾತಗಳಿಗೆ ಕಾರಣ ಸರಿಯಾಗಿ ಸರ್ವಿಸ್ ಮೇಂಟೈನ್ ಮಾಡ್ತಿಲ್ಲ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಘಟನೆ ವಿದ್ಯಾಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬಸ್ ಡ್ರೈವರ್ ತಪ್ಪಿದ್ಯಾ ಅಥವಾ ಬಿ ಆರ್ ಟಿ ಎಸ್ ನಿರ್ವಹಣೆಯ ತಪ್ಪಿದ್ಯಾ ಎಂಬ ಪ್ರಶ್ನೆಗಳು ಇದೀಗ ಮತ್ತೊಮ್ಮೆ ಎದ್ದಿವೆ. ಶ್ರೀನಿಧಿ ನ್ಯೂಸ್, ಧಾರವಾಡ.